ಸಿದ್ದಾಪುರ ತಾಲೂಕಿನ ಹೆಗ್ಗರಣಿ ಪಂಚಾಯತ್ ವ್ಯಾಪ್ತಿಯ ಹೊಸ್ತೋಟ ಗ್ರಾಮದ ಮಹಿಳೆಯರು ತಮ್ಮ ಗ್ರಾಮದಲ್ಲಿ ಮದ್ಯದಂಗಡಿ ತೆರೆಯುವ ಪ್ರಯತ್ನಕ್ಕೆ ತೀವ್ರ ಆಕ್ಷೇಪ ವ್ಯಕ್ತಪಡಿಸಿದ್ದಾರೆ. ಸಮಾಜ ಸೇವಕಿ ತಾರಾ ಉಮೇಶ್ ಚೆನ್ಮಯ್ಯ ಅವರ ನೇತೃತ್ವದಲ್ಲಿ ಮಹಿಳೆಯರು ಕಾರವಾರದ ಅಬಕಾರಿ ಉಪ ಆಯುಕ್ತರಿಗೆ ಮನವಿ ಸಲ್ಲಿಸಿದ್ದು, ಹೊಸ್ತೋಟ ಗ್ರಾಮದಲ್ಲಿಯೂ ನೀಲಕುಂದ ಮತ್ತು ತಂಡಾಗುಂಡಿ ಪ್ರದೇಶಗಳಲ್ಲಿಯೂ ಮದ್ಯದಂಗಡಿಗಳಿಗೆ ಪರವಾನಗಿ ನೀಡಬಾರದು ಎಂದು ಆಗ್ರಹಿಸಿದ್ದಾರೆ.
ಮನವಿಯಲ್ಲಿ ಹೊಸ್ತೋಟ ಗ್ರಾಮದಲ್ಲಿ ಈಗಾಗಲೇ ಯಾವುದೇ ಮದ್ಯದಂಗಡಿ ಇಲ್ಲದೆ ಜನರು ಶಾಂತಿಯುತವಾಗಿ ಬದುಕುತ್ತಿದ್ದಾರೆ. ಈ ಭಾಗದಲ್ಲಿ ವಿದ್ಯಾರ್ಥಿ ನಿಲಯ, ದೇವಸ್ಥಾನಗಳು ಹಾಗೂ ರಾಜ್ಯ ಹೆದ್ದಾರಿ ನಂಬರ್ ನೂರ ಇಪ್ಪತ್ತೆಂಟು ಸಮೀಪದಲ್ಲಿದ್ದು, ಇಲ್ಲಿ ಮದ್ಯದಂಗಡಿ ಆರಂಭವಾದರೆ ಸಮಾಜದ ಶಾಂತಿ ಭಂಗವಾಗುವುದು ಹಾಗೂ ವಿದ್ಯಾರ್ಥಿಗಳ ಭವಿಷ್ಯ ಹಾಳಾಗುವ ಸಾಧ್ಯತೆ ಇದೆ ಎಂದು ಉಲ್ಲೇಖಿಸಲಾಗಿದೆ. ಮಹಿಳೆಯರು ಹಲವಾರು ಬಾರಿ ವಿರೋಧ ವ್ಯಕ್ತಪಡಿಸಿದರೂ ಕೆಲ ಹಿತಾಸಕ್ತಿಗಳು ಸವಾಲು ಹಾಕಿ ಮದ್ಯದಂಗಡಿ ತೆರೆಯಲು ಮುಂದಾಗಿದ್ದಾರೆ. ಆದ್ದರಿಂದ ಸಂಬಂಧಪಟ್ಟ ಅಧಿಕಾರಿಗಳು ತಕ್ಷಣ ಮಧ್ಯಪ್ರವೇಶಿಸಿ ಪರವಾನಗಿ ನೀಡದಂತೆ ಕ್ರಮ ಕೈಗೊಳ್ಳಬೇಕು ಎಂದು ಮನವಿಯಲ್ಲಿ ತಿಳಿಸಿದ್ದಾರೆ.
ಬಾರ್ ಆಗ್ತದೆ ಅಂತ ಇದು
ಕೊಟ್ಟಡ ಮಾಡಿದ್ದಾರೆ, ಬಾರ್ ಆಗ್ತಿದೆ, ಕೊಟ್ಟಡ ಮಾಡ್ತಿದ್ದಾರೆ.
ಮಾಡಿದ್ದಾರೆ ಕಟ್ಟಡ ಅಲ್ಲಿ. ಮತ್ತೆ ಸರ್, ಹೈಸ್ಕೂಲು, ಕಾಲೇಜು, ಕನ್ನಡ ಶಾಲೆ ಮತ್ತೆ ಹಾಸ್ಟೆಲು, ದೇವಸ್ಥಾನ, ಪ್ರತಿಯೊಂದು ಶಾಲೆ ಕಾಲೇಜು ಒಳ ಉಂಟು.
ನಾವು ದೇವಸ್ಥಾನ
ಅಂತಲ್ಲಿ ಮಧ್ಯೆ ಇವರು ಈ ತರ ಇದನ್ನ ನಡೆಸ್ಲಿಕ್ಕೆ ಪ್ಲಾನ್ ಮಾಡ್ತಾ ಇದ್ದಾರೆ. ಇದ್ದೀವಿ ಸರ್, ಗ್ರಾಮ ಪಂಚಾಯತಿ ಒಂದಲ್ಲ ಸರ್, ಇದನ್ನ ಹೋರಾಟ ಸಾಮಾನ್ಯ ಈ ಒಂದು ಹತ್ತು ವರ್ಷದ ಮಾಡ್ತಿದ್ದೀವಿ ಸರ್.
ಎರಡ್ ಸಾವಿರದ ಹದಿನೈದರಿಂದ ಮಾಡ್ತಿದ್ವಿ.
ಆದ್ರೂ ಇದಕ್ಕೆ ಸರಿಯಾಗಿ ನಮ್ಗೆ ನ್ಯಾಯ ಸಿಗ್ತಾ ಇಲ್ಲ.
ಇಂದ ಬಂದಿದ್ದು ನಮ್ಮದು ಸಿದ್ದಾಪುರ ತಾಲೂಕು. ನಾವು ಈ ಹೆಂಡವನ್ನು ಬಂದ್ ಮಾಡೋದ್ರ ಬಗ್ಗೆ ಸಿದ್ದಾಪುರ ತಾಲೂಕು ಮತ್ತು ಹೆಗ್ಗರಣಿ ನಮ್ಮ ವ್ಯಾಪ್ತಿಗೆಲ್ಲ ತಿಳಿಸಾಯಿತು. ಯಾರೂ ನಮಗೆ ಇದೊಂದು ನ್ಯಾಯಕ್ಕಾಗಿ ಯಾರೂ ಕ್ರಮವನ್ನು ತಗೊಳ್ಳಿಲ್ಲ. ಅದಕ್ಕಾಗಿ ನಾವೀಗ ಕಾರವಾರಕ್ಕೆ ಬಂದು ಇಲ್ಲ ನ್ಯಾಯವನ್ನು ಕೇಳ್ತಾ ಇದ್ದೇವೆ. ಈ ಹೆಂಡವನ್ನು ಬಂದ್ ಮಾಡಬೇಕು ಕೇಳಲಿಕ್ಕೆ ಇಲ್ಲಿಗೆ ಬಂದಿದ್ದೇವೆ.
ಹಾಂ ಹಾಂ.
ಎರಡ್ ಸಾವಿರದ ಹದಿಮೂ ಹದಿನಾಲ್ಕರಿಂದನೂ ಹೋರಾಟ ಮಾಡ್ತಾನೆ ಇದ್ದೀವಿ ನಾವು.
ಹಾಂ.
ಈಗ ಅಲ್ಲಿ ಎಸ್ ಸಿ ಎಸ್ ಟಿದೊಂದು ಕೇಸಾಗಿ ನಮ್ಮ ಎಸ್ ಸಿ ಹುಡುಗನಿಗೆ ಸಿಕ್ಕಾಪಟ್ಟೆ ಎಸ್ ಸಿ ಅವ್ರು ಹೊಡೆದು,
ಎಸ್ ಸಿ ಅವರಲ್ಲ, ಹೆಂಡ ಮಾರವರು.
ಹೆಂಡ ಮಾರುವವರೇ ಹೊಡೆದು ಹುಡುಗನ ರಾಶಿ ಸೀರಿಯಸ್ ಆಗಿತ್ತು. ಇಪ್ಪತ್ನಾಲ್ಕು ಗಂಟೆ ಅವನಿಗೆ ಗ್ಯಾರಂಟಿ ಕೊಡ್ತಾ ಕೊಡಲಿಲ್ಲ ಡಾಕ್ಟ್ರು. ಅದಕ್ಕಾಗಿ ಮತ್ತೀಗ ಅಷ್ಟಾದ್ರೂ ಕೂಡ ಹೆಗ್ಗರಣಿಗೆ ಹೆಗ್ಗರಣೆ ಗ್ರಾಮದಲ್ಲಿ ಮತ್ತೆ ಬಾರನ್ನು ಓಪನ್ ಮಾಡ್ತಾ ಇದ್ದಾರೆ. ಅದನ್ನು ಮಾಡಲಿಕ್ಕೆ ಅವಕಾಶ ಕೊಡಬಾರ್ದು ಅಂತ ನಾವಿಲ್ಲಿ ಕಾರವಾರದವರೆಗೂ ಬಂದು ಕೇಳ್ಕೊಳ್ತಾ ಇದ್ದೇವೆ.
ಹೋರಾಟ ಮಾಡ್ತಾ ಇದೀವಿ ಸರ್.
ಹೆಗ್ಗರಣಲ್ಲಂತೂ ನಮ್ಗೆ ಹೆಂಡದ ಮಾರಾಟ
ಹೋರಾಟ ಮಾಡ್ತಾನೆ ಇರ್ತೇವೆ ನಾವು.
ಇಲ್ಲ ಅಂದ್ರೆ ಸರ್, ನಾವೇ ಜೀವ ಕಳ್ಕೊಬೇಕಾಗತ್ತ, ಜೀವ ನಾವೇ ಕಳ್ಕೊಬೇಕಾಗತ್ತ.
ಹೆಗ್ಗರಣಲ್ಲಂತೂ ಸರ್ ನಿಲ್ಲಿಸ್ಲೇಬೇಕು.
ಈಗ ನೋಡ್ರಿ, ಕೂಲಿ ಕೆಲಸ ಎಲ್ಲೂ ಇಲ್ಲ. ಇವ್ರು ನೋಡ್ರಿ ಈ ತರ ಮಾಡೋದು.
ಒಂದು ದಿನ ಕೆಲಸ ಇದ್ರೆ ನಾಲ್ಕು
ಕೂಲಿ ಕೆಲಸ ಕಡಿಮೆ ಆಗ್ತಾ ಇದೆ.
ಆ ಹೊಡೆದಿದ್ದ ಹುಡುಗನ ಕರ್ಕೊಂಡೇ ಬಂದೇವೆ. ಅವನಿಗೆ ಇವತ್ತು ಸ್ಟೇಷನ್ ಅಲ್ಲಿ ಇತ್ತು ಸರ್. ಆ ಹುಡುಗ ಪೇಷಂಟ್ ಬಂದಿದ್ದಾನೆ, ಹುಡುಗ ಅವ್ನು ಕರ್ಕೊಂಡೇ ಬಂದಿದ್ದೇವೆ ನಾವು.
ಸರಿಯಾಯ್ತು ಸರ್.
ಕಾರವಾರಕ್ಕೆ ಎಷ್ಟು ದಿನ ಅಂತ ಓಡಾಡುದು?
ಕರೀತಾರೆ, ಒಂದ್ ಸೈನ್ ಹಾಕಂತಾರೆ ಸರ್, ಅವ್ನ್ ಕಳಿಸ್ತಾರೆ.
ಹಾ,
ಅವ್ರ ಕೈಲಿ ಏನೇನ್ ವ್ಯವಹಾರ ಮಾಡ್ತಾರೋ ಸರ್ ಗೊತ್ತಿಲ್ಲ.
ಅವನೀಗ ಟ್ರೀಟ್ಮೆಂಟ್ ಮೇಲೆ ಇದ್ದ ಮೂರು ತಿಂಗಳು ಅವನಿಗೆ ಕಂಟಿನ್ಯೂ ಮೆಡಿಸಿನ್ ಮೇಲೆ ಇಡ್ಬೇಕು ಕೂಡ ಹೇಳ್ಯಾರ ಈಗ.
ತಲೆಗ್ ಪೆಟ್ಟು ಬಿದ್ದತ್ತಿ ಹೇಳಿ ನಂಗ್.
ಗ್ರಾಮಸ್ಥರಾದ ದೀಪಾ ವೆಂಕಟರಮಣ, ಸವಿತಾ ಮಂಜುನಾಥ್, ಮಮತಾ ಕೃಷ್ಣ, ನಾಗರತ್ನ ಗಂಗಾಧರ, ಕುಸುಮ ಗಣಪ, ಸೀತಾ ರಮೇಶ್ ಸೇರಿದಂತೆ ಇತರರು ಇದ್ದರು. Canara plus news, Karwar.